ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ನಂಗೆ ಈಗಲೇ ಹೇಳು, ಸಂತಸ ಸಂತಾಪ. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಮಗು ಏಕೆ ಅಳುತ್ತಿದೆ? ಬಹುಶಃ ಮಗುವಿಗೆ ಹಸಿವಾಗಿರಬೇಕು. ಹುಡುಗ ಏಕೆ ದುಃಖದಲ್ಲಿದ್ದಾನೆ? ಬಹುಶಃ ಅವನಿಗೆ ಅಪ್ಪನ ನೆನಪಾಗಿರಬೇಕು. ಹುಡುಗಿ ಏಕೆ ಸಂತಸದಲ್ಲಿದ್ದಾಳೆ? ಅವಳಿಗೆ ಹೊಸ ಲಂಗ ಬಂದಿದೆ. ಆ ಅಜ್ಜ ಏಕೆ ನಗುತ್ತಿದ್ದಾರೆ? ಅವರು ನಗೆ ಹನಿ ಓದುತ್ತಿದ್ದಾರೆ. ಮಹಿಳೆ ಏಕೆ ನಸು ನಗುತ್ತಿದ್ದಾರೆ? ಅವಳ ಮಕ್ಕಳು ಶಾಂತವಾಗಿ ಓದುತ್ತಿದ್ದಾರೆ. ಈ ಮಹಿಳೆಯ ಭಾವನೆ ಏನಿದೆ? ಬಹುಶಃ ಆಕೆಗೆ ನಾಚಿಕೆಯಾಗುತ್ತಿದೆ.